Hello dear students and my dear friends, welcome back to ROYSON Creations YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಇಂಗ್ಲೀಷಿನ ಸ್ಟೂಡೆಂಟ್ ಆಕ್ಟಿವಿಟಿ ಬುಕ್ಕಿನ ಯೂನಿಟ್ ಒನ್ನಿನ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಅದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ. Unit one identifies the given letters and their sounds. ಈ ಯೂನಿಟ್ನಲ್ಲಿ ವಿದ್ಯಾರ್ಥಿಗಳೇ ನಾವು ಫೊನೆಟಿಕ್ ಸಿಂಬಲ್ಸ್ಗಳ ಬಗ್ಗೆ ಸಂಪೂರ್ಣವಾಗಿ ಕಲಿತಾ ಇದ್ದೇವೆ. ಆಕ್ಟಿವಿಟಿ ಒನ್ ಪಾಯಿಂಟ್ ಒನ್, ಇಲ್ಲಿ ಒಂದು ಪದ್ಯವನ್ನು ನಿಮಗೆ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂಥ ಪದ್ಯದಲ್ಲಿ ಕೆಲವು ಪದಗಳನ್ನು ಬೋಲ್ಡ್ ಲೆಟರ್ನಲ್ಲಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇವುಗಳನ್ನು ನೀವು ಐಡೆಂಟಿಫೈ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಕೆಲವು ಪದಗಳು ಇ ಅಂತ ಇದೆ, ಇನ್ನು ಕೆಲವು ಪದಗಳು ಇ ಎಂಬ ಪ್ರೊನೌನ್ಸಿಯೇಷನ್ ಅನ್ನು ಹೊಂದಿದ್ದಾವೆ. ಇಲ್ಲಿ do you find any difference between these words? Ship, sheep. ಇಲ್ಲಿ ಇ ಅನ್ನೋ ಸೌಂಡ್ ಇದ್ರೆ ಶೀಪ್ ಅನ್ನೋ ಪದದಲ್ಲಿ ಇ ಎಂಬ ಸೌಂಡ್ ಇದೆ. Green. Supply some more words. ಈ ರೀತಿಯ ಇನ್ನೂ ಕೆಲವು ಪದಗಳನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ ಕೆಲವು ಎಕ್ಸಾಂಪಲ್ಸ್ ಅನ್ನು ನಿಮಗೆ ಕೊಟ್ಟಿದ್ದೇನೆ. Ship, grin, slip, fit, sit, hid. Sheep, green, sleep, feet, seat, heed. Next, read the words given below aloud and write them down in their respective columns. One example has been given for you. ಇಲ್ಲೂ ಕೂಡ ವಿದ್ಯಾರ್ಥಿಗಳೇ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಕೆಲವು ಪದಗಳು ಇ ಎಂಬ ಸೌಂಡನ್ನು ಕೊಡ್ತವೆ, ಇನ್ನು ಕೆಲವು ಪದಗಳು ಇ ಎಂಬ ಸೌಂಡನ್ನು ಕೊಡ್ತವೆ. ಯಾವ್ಯಾವ ಪದಗಳಿದಾವೆ ಅಂತೇಳಿ ನಾವು ಅವುಗಳನ್ನು ಈ ಬಾಕ್ಸ್ಗಳಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಇ ಎಂಬ ಸೌಂಡನ್ನು ಕೊಡುವಂಥ ಪದಗಳು win, fit, mist, kit. E ಎಂಬ ಸೌಂಡನ್ನು ಕೊಡುವಂಥ ಪದಗಳು ರೀಡ್, ಲೀಡ್, ಸೀಕ್, ಕ್ಲೀನ್. ಇನ್ನು ಕೆಲವು ಉಳಿದಂಥ ಪದಗಳನ್ನು ನೋಡೋದಾದರೆ grin, mix, win, spit, it, trim, hid. ಈ ಪದಗಳು ಇ ಎಂಬ ಸೌಂಡನ್ನು ಕೊಡುತ್ತವೆ. Priest, read, speed, meet, breed, sheet, mean, dream, fees, heed, lean. ಈ ಪದಗಳು ಇ ಎಂಬ ಸೌಂಡನ್ನು ಕೊಡ್ತವೆ. Activity one point two, your teacher will read the following pairs of words. Listen and repeat. ಈ ಪದಗಳನ್ನು ವಿದ್ಯಾರ್ಥಿಗಳೇ ನಿಮ್ಮ ಟೀಚರ್ ಓದಿದಾಗ ಅವುಗಳನ್ನು ಕೇಳಿಸ್ಕೊಳ್ಳಿ ಮತ್ತು ಏನು ಡಿಫ್ರೆನ್ಸ್ ಇದೆ ಅಂತೇಳಿ ಐಡೆಂಟಿಫೈ ಮಾಡಿ ಮತ್ತು ಪ್ರಾಕ್ಟೀಸ್ ಮಾಡಿ. Next, read the words given below and write them down in their respective columns. One example has been given for you. ಇಲ್ಲಿ ವಿದ್ಯಾರ್ಥಿಗಳೇ ಎ ಮತ್ತು ಆ ಎಂಬ ಸೌಂಡನ್ನು ಕೊಡುವಂಥ ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳನ್ನು ನಾವು ಇಲ್ಲಿ ಕೊಟ್ಟಿರುವಂಥ ಬಾಕ್ಸ್ನಲ್ಲಿ ಬರೀಬೇಕಾಗತ್ತೆ. ಎ ಎಂಬ ಸೌಂಡನ್ನು ಕೊಡುವಂಥ ಪದಗಳು neck, tense, left, deck, scent, fresh, den, drench, sketch, fleck.
ಆ ಎಂಬ ಸೌಂಡನ್ನು ಕೊಡುವಂಥ ಪದಗಳು fan, catch, mad, scratch, span, hatch, pat, flat ಮತ್ತು crack. Next activity one point three, read the following words. Pot, mask, fast, shark, heart, hard, past, art, smart, bark. ಈ ಎಲ್ಲ ಪದಗಳು ವಿದ್ಯಾರ್ಥಿಗಳೇ ಆ ಎಂಬ ಸೌಂಡನ್ನು ಕೊಡ್ತವೆ. ಈ ರೀತಿಯ ಇನ್ನೂ ಕೆಲವು ನಾಲ್ಕು ಪದಗಳನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಎಕ್ಸಾಂಪಲನ್ನು ಕೊಟ್ಟಿದ್ದೇನೆ, ಉಳಿದಂಥ ಎಕ್ಸಾಂಪಲ್ಗಳನ್ನು ಕೂಡ ನೀವು ಬರಿಬೋದು. Next, read the paragraph given below. Underline the words with a similar sound you have identified above. ಮೇಲೆ ಐಡೆಂಟಿಫೈ ಮಾಡಿರುವಂಥ ಪದಗಳ ರೀತಿ ಇರುವಂಥ ಪದಗಳನ್ನು ಇಲ್ಲಿ ಅಂಡರ್ಲೈನ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಅಂಡರ್ಲೈನ್ ಮಾಡಿದ್ದೇನೆ ವಿದ್ಯಾರ್ಥಿಗಳೇ. Next activity one point four, Rekha came across some words given below. Pronounce them and find the common sound in these words. ಈ ಪದಗಳನ್ನು ವಿದ್ಯಾರ್ಥಿಗಳನ್ನ ನಾವು ಪ್ರೊನೌನ್ಸ್ ಮಾಡಿದಾಗ ಆ ಎಂಬ ಸೌಂಡ್ ಇಲ್ಲಿ ಬರುತ್ತೆ. For example, gain, among, achieve, aloof, assist, around. ಈ ರೀತಿಯ ಇನ್ನು ನಾಲ್ಕು ಪದಗಳನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ ನಾಲ್ಕು ಪದಗಳನ್ನು ಕೊಟ್ಟಿದ್ದೇನೆ, ನೀವು ಇನ್ನೂ ಹೆಚ್ಚಿನ ಪದಗಳನ್ನು ಬರಿಬೋದು. Activity one point five, read the words that belong to different professions. Observe the sound they end with. ಈ ಕೊಟ್ಟಿರುವಂಥ ಪದಗಳು ಯಾವ ರೀತಿಯ ಸೌಂಡಿಂದ ಎಂಡ್ ಆಗ್ತವೆ ಅಂತೇಳಿ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಟೀಚರ್, ಕಾರ್ಪೆಂಟರ್, ಅ ಎಂಬ ಸೌಂಡಿಂದ ಎಂಡ್ ಆಗ್ತಾ ಇದ್ದಾವೆ. ಈ ರೀತಿಯ ಕೆಲವು ಎಕ್ಸಾಂಪಲ್ಸನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೀವು ಅದನ್ನು ನೋಡಿ ಬರೆದುಕೊಳ್ಬೋದು. Next activity one point six, ಇಲ್ಲಿ ವಿದ್ಯಾರ್ಥಿಗಳೇ ಅ ಎಂಬ ಸೌಂಡನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಪದಗಳು first, bird, learn, shirt, dirt, hurt. ಇನ್ನು ಕೆಲವು ಪದಗಳನ್ನು ನಾವಿಲ್ಲಿ ಬರೀಬೇಕಾಗುತ್ತೆ. ಎಕ್ಸಾಂಪಲನ್ನು ನಾನಿಲ್ಲಿ ನಿಮಗೆ ಕೊಟ್ಟಿದ್ದೇನೆ, ನೀವು ಇನ್ನು ಉಳಿದಂಥ ಎಕ್ಸಾಂಪಲ್ಸನ್ನು ಬರಿಬೋದು. ಆಕ್ಟಿವಿಟಿ ಒನ್ ಪಾಯಿಂಟ್ ಸೆವೆನ್, ಇಲ್ಲಿ ವಿದ್ಯಾರ್ಥಿಗಳೇ ಅ ಎಂಬ ಸೌಂಡನ್ನು ನಿಮಗೆ ಕೊಡ್ತಾ ಇದ್ದಾರೆ. ಇಲ್ಲಿರುವಂಥ ಪದಗಳನ್ನು ನಾವು ನೋಡೋದಾದರೆ up, tub, mug, cub, but, shut. ಈ ರೀತಿಯ ಇನ್ನೂ ಕೆಲವು ಪದಗಳನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ ನಿಮಗೆ ಎಕ್ಸಾಂಪಲ್ಸನ್ನು ಕೊಡ್ತಾ ಇದ್ದೇನೆ. Next activity one point eight, ಇಲ್ಲಿ ಉ ಮತ್ತು ಉ ಎಂಬ ಸ್ವರಗಳನ್ನು ಇಲ್ಲಿ ನಿಮಗೆ ಪರಿಚಯ ಮಾಡಿ ಕೊಡ್ತಾ ಇದ್ದಾರೆ. ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಉ ಎಂಬ ಸೌಂಡ್ ಬರುವಂಥ ಪದಗಳು bull, pull, put, bull, bush. ಉ ಎಂಬ ಸೌಂಡ್ ಬರುವಂಥ ಪದಗಳು mood, to, include, food, view.
ಅವುಗಳನ್ನು ಇಲ್ಲಿ ಬಾಕ್ಸ್ನಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಅವುಗಳನ್ನು ಇಲ್ಲಿ ಬರೆದಿದ್ದೇನೆ. Next activity one point nine. ಇಲ್ಲಿ ವಿದ್ಯಾರ್ಥಿಗಳೇ ನಿಮಗೆ ಓ ಎಂಬ ಸೌಂಡನ್ನು ಕೊಡುವಂಥ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. For example store, shore, door, floor, chore, adore. Next ಇನ್ನು ಕೆಲವು ಪದಗಳನ್ನು ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ ಎರಡನೇ ಕಾಲಮ್ನಲ್ಲಿ. Read this loudly. The cop brought hot tea after he shot a thief who escaped when he was caught. ಇವುಗಳನ್ನು ಇಲ್ಲಿ ವಿದ್ಯಾರ್ಥಿಗಳೇ ಬಾಕ್ಸ್ನಲ್ಲಿ ಸಪ್ರೇಟ್ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಅವುಗಳನ್ನು ಬರೆದಿದ್ದೇನೆ ಮತ್ತು ಇನ್ನೂ ಕೆಲವು ಎಕ್ಸಾಂಪಲ್ಸ್ಗಳನ್ನು ನಾನು ಇಲ್ಲಿ ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ನೀವು ಇವುಗಳನ್ನು ನೋಡಿಕೊಂಡು ಬರೆದು ಪ್ರಾಕ್ಟೀಸನ್ನು ಮಾಡ್ಬೋದು. Next activity one point one zero. Go through the list of words given below. Pronounce each word, identify the vowel sound and write them in the respective columns. ಇಲ್ಲಿ ವಿದ್ಯಾರ್ಥಿಗಳೇ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳನ್ನು ಪ್ರೊನೌನ್ಸ್ ಮಾಡಿ ಮತ್ತು ಅವುಗಳು ಯಾವ ರೀತಿಯ ವಾವೆಲ್ ಸೌಂಡನ್ನು ಪ್ರೊನೌನ್ಸ್ ಮಾಡ್ತಾ ಇದ್ದಾವೆ ಅಂತ ಅನ್ನೋದನ್ನು ಗಮನಿಸಿ ಮತ್ತು ಇಲ್ಲಿ ಕೊಟ್ಟಿರುವಂಥ ಬಾಕ್ಸ್ಗಳಲ್ಲಿ ಅವುಗಳನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಈಟ್, ಇಲ್ಲಿ ಇ ಎಂಬ ಸೌಂಡ್ ಇದೆ. ಅದೇ ರೀತಿ ಪದಗಳು sweet, is, in, mint, pink, ಇಲ್ಲಿ ಇ ಎಂಬ ಸೌಂಡ್ ಬರ್ತಾ ಇದೆ. ನೆಕ್ಸ್ಟ್ ಎಗ್, ಎ ಎಂಬ ಸೌಂಡ್ ಇಲ್ಲಿ ಬರ್ತಾ ಇದೆ. Them, spent, devil, check. Next apple, ಇಲ್ಲಿ ಆ ಎಂಬ ಸೌಂಡನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಉಳಿದಂಥ ಸಂಬಂಧಪಟ್ಟಂಥ ಪದಗಳು cap, mat, flat, scatter. Next art, ಇಲ್ಲಿ ಆ ಎಂಬ ಸೌಂಡ್ ಬರ್ತಾ ಇದೆ. Pass, art, park, vast. Next put, ಉ ಎಂಬ ಸೌಂಡ್ ಇದೆ. ಇಲ್ಲಿರುವುದು ಕೇವಲ ಒಂದೇ ಪದ, ಪುಷ್. ನೆಕ್ಸ್ಟ್ ಡಿಫ್ತಾಂಗ್ಸ್. ಇಲ್ಲಿ ನಿಮಗೆ ವಿದ್ಯಾರ್ಥಿಗಳೇ ಡಿಫ್ತಾಂಗ್ಸ್ಗಳನ್ನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಡಿಫ್ತಾಂಗ್ ಅಂದ್ರೆ ಏನು ಅಂತ ನೋಡೋದಾದ್ರೆ, a diphthong is a combination of two vowel sounds. ಎರಡು ವಾವೆಲ್ ಸೌಂಡ್ಸ್ಗಳ ಕಾಂಬಿನೇಷನ್ನೇ diphthong. Activity one point one one. ಇಲ್ಲಿ ವಿದ್ಯಾರ್ಥಿಗಳೇ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಆ ಪದಗಳು I, A, ಆಯ್ ಈ ರೀತಿಯ ಡಿಫ್ತಾಂಗಿಗೆ ಯಾವ್ಯಾವ ಸಂಬಂಧಪಟ್ಟಿದ್ದಾವೆ ಅಂತೇಳಿ ನೀವು ಕಾಲಮ್ನಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಅವುಗಳನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಒಂದು ಎಕ್ಸಾಂಪಲನ್ನು ನಾನು ಓದೋದಾದರೆ, ಐ ಎಂಬ ಪದಕ್ಕೆ ಕ್ರೈ, ಎ ಎಂಬ ಪದಕ್ಕೆ ಮೇಕ್, ಆಯ್ ಎಂಬ ಪದಕ್ಕೆ ಟಾಯ್. ನೆಕ್ಸ್ಟ್ ಇಲ್ಲೂ ಕೆಲವು ಪದಗಳನ್ನು ವಿದ್ಯಾರ್ಥಿಗಳೇ ನಮಗೆ ಕೊಟ್ಟಿದ್ದಾರೆ. ಈ ಪದಗಳು ಡಿಫ್ತಾಂಗ್ಸ್ ಆಗಿದ್ದಾವೆ. ಇವು ಯ, ಯ, ಓ ಈ ರೀತಿಯ ಸೌಂಡ್ಗಳನ್ನು ಇವು ನಮಗೆ ನೀಡ್ತಾ ಇದ್ದಾವೆ. ಎಕ್ಸಾಂಪಲನ್ನು ನಿಮಗೆ ನೀಡೋದಾದರೆ, ಯ ಎಂಬ ಡಿಫ್ತಾಂಗಿಗೆ ಯ, ಎ ಎಂಬ ಪದಕ್ಕೆ ಯ, rare, share. Next ಉವ ಎಂಬ ಡಿಫ್ತಾಂಗಿಗೆ ಉದಾಹರಣೆ ಪುವ, ಶುವ. ಈ ರೀತಿ ಎಕ್ಸಾಂಪಲ್ಸ್ಗಳನ್ನು ವಿದ್ಯಾರ್ಥಿಗಳ ನೀವಲ್ಲಿ ಬರಿಬೋದು. Next activity one point one ಟೂಗೆ ಬಂದಾಗ ಇಲ್ಲಿ ವಿದ್ಯಾರ್ಥಿಗಳೇ ಡಿಫ್ತಾಂಗ್ಸ್ಗಳನ್ನು ಅಂಡರ್ಲೈನ್ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಅದರಲ್ಲಿ ಯ ಎಂಬ ಸೌಂಡ್ ಬರುವಂಥ ಪದಗಳಿಗೆ ಒಂದು ಡ್ಯಾಶನ್ನು ಹಾಕಿ, ಯ ಎಂಬ ಸೌಂಡ್ ಬರುವಂಥ ಪದಗಳಿಗೆ ಎರಡು ಡ್ಯಾಶನ್ನು ಹಾಕಿ ಮತ್ತು ವ ಎಂಬ ಸೌಂಡ್ ಬರುವಂಥ ಪದಗಳಿಗೆ ಮೂರು ಡ್ಯಾಶನ್ನು ಹಾಕಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಉತ್ತರವನ್ನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೀವು ಅವುಗಳನ್ನು ನೋಡಿ ಬರೆದುಕೊಳ್ಬೋದು. Next activity one point one three, go through this diphthong story and find the hidden diphthongs. Classify them and write in the appropriate columns. Add some more diphthongs to the list. ಇಲ್ಲಿ ಕೊಟ್ಟಿರುವಂಥ ಸ್ಟೋರಿಯನ್ನು ಓದಿ ಅಲ್ಲಿ ಅಡಗಿರುವಂಥ ಡಿಫ್ಥಾಂಗ್ಸ್ಗಳನ್ನು ಐಡೆಂಟಿಫೈ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ ಐಡೆಂಟಿಫೈ ಮಾಡಿ ಕೆಲವು ಪದಗಳನ್ನು ವಿದ್ಯಾರ್ಥಿಗಳೇ ಬರೆದಿದ್ದೇನೆ. ನೀವು ಇನ್ನೂ ಹೆಚ್ಚಿನ ಪದಗಳನ್ನು ಇಲ್ಲಿ ಬರಿಬೋದಾಗಿರುತ್ತೆ. ವಿದ್ಯಾರ್ಥಿಗಳೇ, ನಾವು ಇದುವರೆಗೂ ಎಂಟನೇ ತರಗತಿಯ ಇಂಗ್ಲೀಷಿನ ಸ್ಟೂಡೆಂಟ್ ಆಕ್ಟಿವಿಟಿ ಬುಕ್ಕಿನ ಯೂನಿಟ್ ಒನ್ನರ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you dear students for watching this video.